Hi friends, KPTCLನ ಒಂದು ಅಪ್ಲಿಕೇಶನ್ ಹಾಕುವ ಕೊನೆಯ ದಿನಾಂಕ 20ನೇ ತಾರೀಖು ಲಾಸ್ಟ್ ಆಗಿತ್ತು. ತುಂಬ ಜನರಿಗೆ ಒಂದು ಚಲನ್ ಡೌನ್ಲೋಡ್ ಆಗ್ತಾ ಇಲ್ಲ, ಅದರ ಸಲುವಾಗಿ ಆ ಒಂದು ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಡಿಸೆಂಬರ್ 5ನೇ ತಾರೀಕುವರೆಗೆ ನೀವು ಚಲನ್ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅದೇ ರೀತಿ ಅರ್ಜಿ ಶುಲ್ಕ ಪಾವತಿಸಲು ಡಿಸೆಂಬರ್ 10ನೇ ತಾರೀಕುವರೆಗೆ ನಿಮಗೆ ಅವಕಾಶ ಮಾಡಿಕೊಡಲಾಗಿದೆ. ಅದೇ ರೀತಿ ಈಗ ತುಂಬ ಜನರಿಗೆ ಅಪ್ಲಿಕೇಶನ್ ಹಾಕಿದ್ದಾರೆ, ಆದರೆ ಅವರ ಒಂದು ಫೋಟೋ ಮತ್ತು ಸಿಗ್ನೇಚರ್ ಬೇರೆಯವರದು ಶೋ ಆಗ್ತಾ ಇದೆ. ಸೊ ವೆರಿಫಿಕೇಷನ್ ಸಂದರ್ಭದಲ್ಲಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಂದರ್ಭದಲ್ಲಿ ಏನಾದರೂ ಪ್ರಾಬ್ಲಮ್ ಆಗುತ್ತದೆಯೋ ಅಥವಾ ಇಲ್ಲ, ಇದಕ್ಕೆ ಯಾವುದಾದರೂ ಎಡಿಟ್ ಆಪ್ಷನ್ ಇದೆಯಾ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ ಫ್ರೆಂಡ್ಸ್, ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಫೋಟೋ ಮತ್ತು ಸಹಿ ಬೇರೆಯವರದು ಬಂದಿದ್ದರೆ ನೀವು ಯಾವುದೇ ರೀತಿಯಿಂದ ಭಯಪಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಖುದ್ದಾಗಿ ಒಂದು ಕಸ್ಟಮರ್ ಕೇರಿಗೆ ಫೋನ್ ಮಾಡಿ ಅವರ ಹತ್ತಿರ ನಮ್ಮ ಒಂದು ಸಮಸ್ಯೆ ಕೇಳಿದಾಗ ಈ ಥರ ನಮ್ಮ ಒಂದು ಫೋಟೋ ಮತ್ತು ಸಿಗ್ನೇಚರ್ ಬೇರೆಯವರದ್ದು ಶೋ ಆಗ್ತಾ ಇದೆ, ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಏನಾದರೂ ಪ್ರಾಬ್ಲಮ್ ಆಗುತ್ತದೆಯೋ ಅಥವಾ ಇಲ್ಲ ಎಂದು ಕೇಳಿದಾಗ ಅವರು ಇದು ಸರ್ವರ್ ಸಮಸ್ಯೆಯಿಂದ ಆಗುತ್ತಾ ಇದೆ, ಸೊ ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಂದರ್ಭದಲ್ಲಿ ಸರಿ ಮಾಡಿಕೊಳ್ಳುತ್ತೇವೆ, ನಿಮಗೆ ಯಾವುದೇ ರೀತಿಯಿಂದ ಪ್ರಾಬ್ಲಮ್ ಆಗುವುದಿಲ್ಲ ಅಂತ ಅವರು ಮಾಹಿತಿ ಕೊಟ್ಟಿದ್ದಾರೆ. ಯಾಕಂದರೆ ಇದು ನಿಮ್ಮದು ಅಲ್ಲ, ಸರ್ವರ್ ಸಮಸ್ಯೆ ಇದ್ದ ಕಾರಣ. ಸೊ ಫ್ರೆಂಡ್ಸ್, ಯಾರದು ಒಂದು ಫೋಟೋ ಮತ್ತು ಸಿಗ್ನೇಚರ್ ಬೇರೆಯವರದ್ದು ಶೋ ಆಗ್ತಾ ಇದೆ, ನೀವು ವರಿ ಮಾಡಿಕೊಳ್ಳಬೇಡಿ. ಯಾಕಂದರೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಅವರೇ ಅದನ್ನು ಸರಿ ಮಾಡಿಕೊಳ್ಳುತ್ತಾರೆ. ಅದೇ ರೀತಿ ಇದಕ್ಕೆ ಯಾವುದೇ ರೀತಿಯಿಂದ ಎಡಿಟ್ ಆಪ್ಷನ್ ಇಲ್ಲ. ಸೊ ನೀವು ಒಂದು ಸಲ ಫೋಟೋ ಮತ್ತು ಸೈನ್ ಅಪ್ಲೋಡ್ ಮಾಡಿದಾಗ ಆಯಿತು, ಇನ್ನೊಂದು ಸಲ ಯಾವುದೇ ರೀತಿಯಿಂದ ನೀವು ಮತ್ತೆ ಎಡಿಟ್ ಮಾಡಲು ಆಗುವುದಿಲ್ಲ. ಸೊ ಬೇರೆಯವರದ್ದು ಫೋಟೋ ಮತ್ತು ಸೈನ್ ಬೇರೆಯವರದ್ದೇ ಶೋ ಆಗ್ತಾ ಇದ್ದರೆ ಕೂಡ ಪರವಾಗಿಲ್ಲ, ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ದಲ್ಲಿ ಸರಿ ಮಾಡಿಕೊಳ್ಳುತ್ತಾರೆ. ಇನ್ನುಳಿದವರದು ಸ್ವಲ್ಪ ಅಪ್ಲಿಕೇಶನ್ ಹಾಕುವಾಗ ಸ್ಪೆಲ್ಲಿಂಗ್ಸ್ ಎಲ್ಲ ಮಿಸ್ಟೇಕ್ ಕೂಡ ಇದೆ ಅಂತ ಕೂಡ ಕಮೆಂಟ್ ಹಾಕ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇದಕ್ಕೂ ಕೂಡ ಏನೂ ಎಡಿಟ್ ಆಪ್ಷನ್ ಇಲ್ಲ. ಸೊ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಿದಾಗ ಅಲ್ಲಿ ನೀವು ರಿಕ್ವೆಸ್ಟ್ ಮಾಡಿ ಸರಿ ಮಾಡಿಕೊಳ್ಳಬಹುದು.
ಅದೇ ರೀತಿ ಈಗ ತುಂಬ ಜನರ ಒಂದು ಚಲನ್ ನೀವು ಡೌನ್ಲೋಡ್ ಮಾಡಿಕೊಂಡು ಆಮೇಲೆ ನಿಮ್ಮ ಒಂದು ಅರ್ಜಿ ಶುಲ್ಕವನ್ನು ಪೋಸ್ಟ್ ಆಫೀಸಿಗೆ ಹೋಗಿ ನೀವು ಅರ್ಜಿ ಶುಲ್ಕ ಪಾವತಿಸಿದ ನಂತರ ನಿಮಗೆ ನೋಡಿ ಒಂದು ಫೈನಲ್ ಪ್ರಿಂಟ್ ಬರಲು 4ರಿಂದ 5 ದಿನ ಆಗುತ್ತದೆ. ಯಾಕಂದರೆ ಸರ್ವರ್ ಸಮಸ್ಯೆಯಿಂದ ಈಗ ಫೈನಲ್ ಪ್ರಿಂಟ್ ಬರಲು, ಏಕೆಂದರೆ ಒಂದು ಅರ್ಜಿ ಶುಲ್ಕ ಜನ್ರೇಟ್ ಆಗಿ ಫೈನಲ್ ಪ್ರಿಂಟ್ ಬರಲು ಕೂಡ ತುಂಬ 4ರಿಂದ 5 ಡೇಸ್ ಕೂಡ ಬರುತ್ತದೆ. ಸೊ ಫ್ರೆಂಡ್ಸ್, ನೀವು ಏನು ಭಯಪಡುವ ಅವಶ್ಯಕತೆ ಇಲ್ಲ. 4-5 ಡೇಸ್ ಇದಕ್ಕೆ ತೆಗೆದುಕೊಳ್ಳುತ್ತದೆ. ಸೊ ಆಮೇಲೆ ನೀವು ಫೈನಲ್ ಆಗಿ ನಿಮ್ಮ ಒಂದು ಪ್ರಿಂಟನ್ನು ನೀವು ತೆಗೆದುಕೊಳ್ಳಬಹುದು. ಯಾವ ರೀತಿ ನೀವು ನಿಮ್ಮ ಒಂದು ಫೈನಲ್ ಪ್ರಿಂಟನ್ನು ತೆಗೆದುಕೊಳ್ಳಬೇಕಂತ ನಾನು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ತಿಳಿಸಿಕೊಟ್ಟಿದ್ದೇನೆ. ಬೇಕಾದರೆ ಆ ಒಂದು ವಿಡಿಯೋ ಇನ್ನೊಂದು ಸಲ ನೋಡಿ. ಮತ್ತು ನಿಮ್ಮ ಒಂದು ಅರ್ಜಿ ಶುಲ್ಕ ಕೂಡ ಕನ್ಫರ್ಮ್ ಆಗಿದೆ ಅಥವಾ ಕನ್ಫರ್ಮ್ ಆಗಿಲ್ಲ, ಇದರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೇನೆ. ನೀವು ಅದನ್ನು ಕೂಡ ನೋಡಬಹುದು. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಅದರ ಎರಡು ಲಿಂಕನ್ನು ನಾನು ವಿಡಿಯೋವನ್ನು ಪಿನ್ ಮಾಡುತ್ತೇನೆ. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.